ಮೀನಾ ಬಂದೇ ಬಿಟ್ಲು ಕಣೆ.
ಅಯ್ಯಯ್ಯೋ, ನಮ್ ತಲೆ ಮೇಲೆ ನಾವೇ ಚಪ್ಪಡಿ ಕಲ್ಲು ಹೇಳ್ಕೊಂಡ್ಬಿಟ್ವಲ್ಲೇ.
ಯಪ್ಪನ್ ಎಲ್ಲಾದ್ರೂ ಬಚ್ಚಿಡೆ.
ಈ ಯಾಕಾರ ನಾನು ಎಲ್ಲ ಬಚ್ಚಿಡ್ಲಿ?
ನನ್ನ ಹತ್ರ ಒಂದು ಪ್ಲಾನ್ ಇದೆ.
ಅದೇನು ಅಂತ ಬೊಗಳಯ್ಯ.
ನಾನು ಈಗ ತಾನೇ ಮಲೇಷ್ಯಾದಿಂದ ಬಂದಿದ್ದೀನಿ ಅಂತ ಹೇಳ್ಬಿಡ್ಲಾ?
ಹೇಳ್ಬಿಡ್ತೀಯ. ಈ ಕಿತ್ತೋಗಿರೋ ಬಟ್ಟೆ, ಆ ಪಟಪಟಿ ಪಂಚೆ, 3 ಕೆಜಿ ಗಲೀಜಿರೋ ಟವಲ್ನ ಹಾಕೊಂಡು ಮಲೇಷ್ಯಾದಿಂದ ಬಂದಿದ್ಯಾ ಅಂದ್ರೆ ಅವಳು ನಂಬಿಡ್ತಾಳ? ಅಯ್ಯೋ ಬರಯ್ಯ, ನೀನ್ ನೋಡಿ.
ಹೋಗಯ್ಯ.
ರೋಹಿಣಿ ಅಮ್ಮ, ನನ್ನ ಶಾಪ್ಗೆ ಇಂಥದ್ದು AC ಹಾಕ್ಸ್ಬೇಕು ಅನ್ಕೊಂಡಿದ್ದೀನಿ, ಎಷ್ಟು ರೇಟು?
ಅಯ್ಯೋ, ನೀನ್ AC ಮನೆ ಬಾರಯ್ಯ.
ಹೂ ತಂದ್ರ?
ತಗೊಂಡ್ ಬಂದೆ, ನಾನೇ ಹಾಕ್ತೀನಿ.
ಕೊಡಿ ಮೀನವ್ರೆ, ನಾನೇ ಹಾಕ್ತೀನಿ.
ಪಾಪ ಕಣಮ್ಮ, ರೋಹಿಣಿಗೆ ಹೂ ಹಾಕಕ್ಕೂ ಆಯ್ತಾ ಇಲ್ಲ. ಹೋಗಿ ಸಹಾಯ ಮಾಡ್ಬಿಟ್ಟು ಬರ್ಲಮ್ಮ.
ಅಂದ್ರೆ ಹೊಟ್ಟೆಲಿರೋ ಬೋಟಿ ಪ್ಯಾಕೆಟ್ ಎಲ್ಲ ಪುಡಿ ಪುಡಿ ಆಗ್ಬಿಡ್ಬೇಕು. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಯ್ಯ.
ಅಯ್ಯೋ ರೋಹಿಣಿ, ಯಾಕೆ ಕೈ ನಡುಗ್ತಿದೆ?
ಅದು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ತುಂಬಾ ಸುಸ್ತಾಗ್ತಿದೆ.
ಓ ಹೌದಾ, ಸರಿ ಕೊಡಿ, ನಾನು ಹಾಕ್ತೀನಿ. ಬನ್ನಿ ಈ ಕಡೆ.
ಅಯ್ಯೋ ಮೀನವ್ರೆ, ನಾನು ಪೂಜೆ ಮಾಡ್ತೀನಿ ಬಿಡಿ.
ನೀವು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಂತ ಬೇರೆ ಹೇಳ್ತಿದ್ದೀರಾ, ಸುಧಾರಿಸ್ಕೊಳ್ಳಿ, ನಾನು ಮಾಡ್ತೀನಿ ಪೂಜೆ.
ಅಯ್ಯೋ, ನಾನೇ ದೀಪ ಹಚ್ತಿದ್ದೆ.
ಪರವಾಗಿಲ್ಲ ರೋಹಿಣಿ ಅವರ.
ತಗೊಳ್ಳಿ ದುಡ್ಡು.
ಅಯ್ಯೋ, ಯಾಕೆ ಇಷ್ಟೊಂದು ಅರ್ಜೆಂಟ್ ರೋಹಿಣಿ? ಈ ದಿನಾನ ಗುರ್ತು ಮಾಡಿ ಇಟ್ಕೊಳ್ಳಿ, ತಿಂಗ್ಳಿಗೊಂದ್ಸಲ ಕೊಟ್ಬಿಡಿ, ಆಗ್ಲೇ ನನಗೂ ದುಡ್ಡು ತಗೊಂಡಿರೋ ಥರ ಅನ್ಸೋದು. ಹೌದು, ಏನಕ್ಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ?
ನಾನಾ? ಏನೂ ಇಲ್ಲ, ಹೇಳಿದ್ನಲ್ಲ ಹೊಟ್ಟೆಗೇನೂ ಇಲ್ಲ ಅಂತ.
ಇವತ್ತು ನಿಮ್ಮ ಮಾವನ್ ನೋಡ್ದೆ ರೋಹಿಣಿ.
Aase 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 Aase.